ನಡು ರಸ್ತೆಯಲ್ಲೇ ಲಾಂಗ್ ಹಿಡಿದು ಹುಚ್ಚಾಟ. ಸಾಗರದ ಆನಂದಪುರದಲ್ಲಿ ಯುವಕನ ಪುಂಡಾಟ. ಕಾರು ಅಡ್ಡ ಹಾಕಿ ಹೈಡ್ರಾಮಾ ಮಾಡಿದವ ಪೊಲೀಸ್ ವಶಕ್ಕೆ. ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಡಿಕೆಶಿ ಲೂಟಿ. ಅಕ್ಕಿ ಕೊಡುವ ಯೋಗ್ಯತೆ ಇಲ್ಲದ ಬೇಜವಾಬ್ದಾರಿ. ಸಿಎಂ ಡಿಸಿಎಂ ಕಾಲೆಳೆದ ಕುಮಾರಸ್ವಾಮಿ. ಪರಿಷತ್ ಚುನಾವಣೆ ಗೆಲುವಿಗೆ ಕಾಂಗ್ರೆಸ್ ಕಸರತ್ತು. ನಾಳೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಝೂಮ್ ಮೀಟಿಂಗ್. ಸಚಿವರು ಉಸ್ತುವಾರಿಗಳಿಗೆ ಟಾರ್ಗೆಟ್. ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಲಾಕಪ್ ಡೆತ್ ಕೇಸ್. ಸಿಐಡಿ ಹೆಗಲಿಗೆ ಪ್ರಕರಣದ ತನಿಖೆ. ಪೊಲೀಸರ ಸಸ್ಪೆಂಡ್ಗೆ ಮಾಜಿ ಶಾಸಕ ಮಾಡಾಳ್ ಕೆಂಡಾಮಂಡಲ. ಯಾದಗಿರಿಯಲ್ಲಿ ವರ್ಣನ ಅವಾಂತರ. ಗಾಳಿ ಮಳೆಗೆ ಬೃಹತ್ ಮರಗಳು ಧರಾಶಾಯಿ. ಸಂಚಾರ ಅಸ್ತವ್ಯಸ್ತ. ಬೆಚ್ಚಿ ಬಿದ್ದ ಜನ. ರಾಜ್ಯದಲ್ಲಿ ಏನಾಗ್ತಾ ಇದೆ? ಪೊಲೀಸರು ಅಂತಂದ್ರೆ ಭಯನೇ ಇಲ್ವಾ? ರಾಜಾರೋಷವಾಗಿ ಕೈನಲ್ಲಿ ಲಾಂಗ್ ಹಿಡಿದುಕೊಂಡು ಓಡಾಡಬಹುದಾ? ರಾಜಾರೋಷವಾಗಿ ಲಾಂಗ್ಗಳನ್ನು ಹಿಡಿದುಕೊಂಡು ಯಾರಿಗೆ ಬೇಕಾದ್ರೆ ಮನ ಬಂದಂತೆ ಕೊಚ್ಚಬಹುದಾ? ಉಡುಪಿಯಲ್ಲಿ ನಿನ್ನೆ ಆಯ್ತು, ಇವತ್ತು ಶಿವಮೊಗ್ಗದಲ್ಲಾಗಿದೆ. ಕೆಲವೇ ನಿಮಿಷಗಳ ಹಿಂದೆ ಆಗಿರುವಂತ ಘಟನೆ ಇದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿದಿದ್ಯಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಪದೇ ಪದೇ ಬಾಲ ಬಿಚ್ಚುತ್ತಾ ಇದ್ದಾರೆ ಪುಂಡರು ಪೋಖ್ರಿಗಳು. ಉಡುಪಿಯಲ್ಲಿ ಗರುಡ ಗ್ಯಾಂಗ್ ವಾರ ಆಯ್ತು. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಪುಂಡನ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪುಂಡಾಟ. ನಡು ರಸ್ತೆಯಲ್ಲೇ ಹಾಡಾಗಲೇ ಜಳಪಳಿಸಿದ ಲಾಂಗ್. ಸಾಗರ ತಾಲೂಕಿನ ಆನಂದಪುರದಲ್ಲಿ ಯುವಕನ ಹುಚ್ಚಾಟ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಯುವಕನಿಗೆ ಧರ್ಮ ದೇಟು ಕೊಟ್ಟಿದ್ದ ನೋಡಿ ಇಲ್ಲಿ ಮೆಚ್ಚಬೇಕಾದಂತ ವಿಚಾರ. ಸಾರ್ವಜನಿಕರ ಸಮಯ ಪ್ರಜ್ಞೆಯಿಂದಾಗಿ ಅವನನ್ನ ಹಿಡ್ಕೊಂಡು ಎರಡು ತತ್ಕಿ ಸ್ಟೇಷನ್ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ಇಲ್ಲ ಅಂದಿದ್ರೆ ಅವನು ಇವತ್ತು ಅದು ಎಷ್ಟು ಹೆಣ ಉರುಳಿಸ್ತಾ ಇದ್ನೋ ಏನೋ.
ಎಲ್ಲೆ?
ಏಯ್
ಸರಿ
ಎರಡು ಕತ್ತಿ ಹಿಡ್ಕೊಂಡ್ ಬಂದ್ಯಾರ. ಏ ಆ ಕತ್ತಿ ಇಸ್ಕೊಳ್ರಿ.
ಗೊತ್ತಿಲ್ಲಪ್ಪ.
ಏ ಹುಷಾರ್ರಿ, ಹುಷಾರೇ ತಮ್ಮ.
ಬಾರ ಅಕ್ಕನ.
ನೋಡಿ, ಕೆಲವೊಮ್ಮೆ ಸಮಯ ಪ್ರಜ್ಞೆ ಅನ್ನೋದು ಏನೆಲ್ಲ ಅನಾಹುತಗಳನ್ನು ತಪ್ಪಿಸುತ್ತೆ ಅನ್ನೋದಕ್ಕೆ ಈ ಘಟನೆ ಇವತ್ತು ಉದಾಹರಣೆ. ನೋಡಿ, ಈ ವೈಟ್ ಶರ್ಟ್ ಹಾಕೊಂಡಿರುವಂಥ ಯುವಕ ಕೈನಲ್ಲಿ ಲಾಂಗ್ ಹಿಡ್ಕೊಂಡಿದ್ದಾನೆ. ಲಾಂಗ್ ಹಿಡ್ಕೊಂಡಿರ್ತಾನೆ, ಇಬ್ರು ಬರ್ತಾರೆ, ಎಲ್ಲಿ ಹೋಗ್ತಿದ್ಯಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಆತ ಎತ್ತಾನೆ ನೋಡಿ, ಲಾಂಗ್ ಎತ್ತಾನೆ. ತಕ್ಷಣ ಈ ಒಬ್ಬ ಬಂದು ಆತನನ್ನ ಲಾಂಗನ್ನ ಕೈಯನ್ನು ಹಿಡ್ಕೊಳ್ತಾನೆ. ಹಿಡ್ಕೊಂಡಾದ್ಮೇಲೆ ಲಾಂಗನ್ನ ಈತ ಹಿಡ್ಕೊಂಡಿರ್ತಾನೆ, ಬಿಸಾಕ್ತಾನೆ. ಬಿಸಾಕಾದ್ಮೇಲೆ ನೋಡಿ ತದಕ್ತಾರೆ, ಧರ್ಮ ದೇಟು ಕೊಡ್ತಾರೆ.
ಏ
ನೋಡಿ, ಎಲ್ಲ ಬಂದು ಸೇರ್ಕೊಂಡು ಹೊಡಿತಾರೆ. ಇದು ಹೊಡಿತಾರೆ ಅನ್ನೋದಕ್ಕಿಂತ ಪಾಠ, ತಕ್ಕ ಪಾಠ ಕಲಿಸ್ತಾರೆ ಅವರು.
ಎರಡು ಕತ್ತಿ ಹಿಡ್ಕೊಂಡ್ ಬಂದ್ಯಾರ.
ಅಷ್ಟೇ ಮಾಡೋದಿಲ್ಲ, ಕರ್ಕೊಂಡೋಗಿ ಸೀದಾ ಸ್ಟೇಷನ್ ಬಿಡ್ತಾರೆ.
ಏ
ಶಿವಮೊಗ್ಗದಲ್ಲಿ 1 ಗಂಟೆ ಹಿಂದೆ ನಡೆದಿರುವಂಥ ಘಟನೆ ಇದು.
ಗೊತ್ತಿಲ್ಲಪ್ಪ.
ಏ ಹುಷಾರ್ರಿ, ಹುಷಾರೇ ತಮ್ಮ.
ಕಾರಲ್ಲಿದ್ದವರು ಅದನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ. ಕಾರಲ್ಲಿದ್ದಂಥವ್ರು ವಿಡಿಯೋ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಹಂಗೆ ಓಡೋಗ್ತಿದ್ದೆ ಅಂತೇಳಿ ಪ್ರಶ್ನೆನ ಕೂಡ ಮಾಡಿದ್ದಾರೆ. ಒಂದು ವೇಳೆ ಈತ ಏನಾದರೂ ಈತನ ಕೈಯಲ್ಲಿರುವಂಥ ಲಾಂಗ್ನಿಂದ ಈತನ ಹತ್ರ ಬಂದವ್ರ ಮೇಲೇನಾದ್ರೂ ಬೇಯಿಸಿದಿದ್ರೆ ಅವ್ರಿಗೂ ತೊಂದರೆ ಆಗ್ತಾ ಇತ್ತು, ಅವ್ರಿಗೂ ತೊಂದರೆ ಆಗ್ತಾ ಇತ್ತು. ನೋಡಿ, ರಾಜಾರೋಷವಾಗಿ ನೋಡಿ, ಇದು ರಸ್ತೆ, ಇದು ಕಾರ್ಗಳು ಓಡಾಡ್ತಾ ಇದ್ದಾರೆ, ಜನಸಾಮಾನ್ಯರು ಓಡಾಡ್ತಾ ಇದ್ದಾರೆ, ಬೈಕ್ ಸವಾರರು ಓಡಾಡ್ತಿದ್ದಾರೆ. ಇಂಥ ರೋಡಲ್ಲಿ ಈ ರೀತಿಯಾಗಿ ರಾಜಾರೋಷವಾಗಿ ಲಾಂಗನ್ನ ಹಿಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಭಯನೇ ಇಲ್ವಾ ಇವ್ರಿಗೆ? ಭಯನೇ ಇಲ್ವಾ? ನಿನ್ನೆ ಉಡುಪಿನಾಗಾಯ್ತು. ಆ ಉಡುಪಿ ಅಪಾರ್ಟ್ಮೆಂಟ್, ಆ ಅಪಾರ್ಟ್ಮೆಂಟ್ ಇಂದ ಆತ ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡ.
ಏ
ಈತ ಇವತ್ತಿನೊಬ್ಬ ಕಾರಲ್ಲಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾನೆ. ನೋಡಿ, ಪೊಲೀಸು ಪರದಿ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ.
ಎರಡು ಕತ್ತಿ ಹಿಡ್ಕೊಂಡ್ ಬಂದ್ಯಾರ.
ನೋಡಿ, ಅಲ್ಲಿ ಲಾಂಗ್ ಹಿಡಿದು ಹುಚ್ಚಾಟ ಮೆರೆದ್ನಲ್ಲ, ಆತನ ಹಿಡ್ಕೊಂಡು ಹೋಗಿ ಸ್ಟೇಷನ್ ಕೊಟ್ಟವ್ರೆ.
ಏ
ನೋಡಿ ಸ್ವಾಮಿ, ಈತ ಹಿಂಗ್ ಹಿಡ್ಕೊಂಡು ಲಾಂಗ್ ಹಿಡ್ಕೊಂಡು ಹೋಗ್ತಿದ್ದ ಯಾರಿಗೋ ಏನೋ ಮಾಡೋದಕ್ಕೆ ಅಂತೇಳಿ.
ಗೊತ್ತಿಲ್ಲಪ್ಪ.
ಏ ಹುಷಾರ್ರಿ, ಹುಷಾರೇ ತಮ್ಮ.
ಒಳ್ಳೆ ಕೆಲಸ ಮಾಡೋರೆ. ಇಲ್ಲ ಅಂದಿದ್ರೆ ಆತ ಬೇರೆ ಏನೇನೋ ಮಾಡ್ಬೋದಕ್ಕೆ ಮುಂದಾಗ್ತಿದ್ನೋ ಏನೋ.
ಬಾರ ಅಕ್ಕನ.
ಹೇಳ್ತಾನೆ, ಏನೋ ಯಾರೋ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ನಾನು ಬಿಡಲ್ಲ, ಹಂಗೆ ಹಿಂಗೆ ಅಂತ. ಎಲ್ಲಿ ಹೋಗ್ತಾ ಇದೆ ಕಾನೂನು ಸುವ್ಯವಸ್ಥೆ ಅನ್ನೋದೇ ಪ್ರಶ್ನೆ.
ಗೊತ್ತಿಲ್ಲಪ್ಪ.
ಇವತ್ತು ಬಿಜೆಪಿಯವರು ಅದನ್ನೇ ಟ್ವೀಟ್ ಮಾಡ್ತಿದ್ದಾರೆ, ಹದಗೆಟ್ಟಿದೆ ಅಂತೇಳಿ.
ಏ ಹುಷಾರ್ರಿ, ಹುಷಾರೇ ತಮ್ಮ.
ಅದಕ್ಕೆ ಪುಷ್ಟಿ ನೀಡುವಂತ ಘಟನೆಗಳಾಗಿರೋದು ಶಿವಮೊಗ್ಗದಲ್ಲಿ.
ಬಾರ ಅಕ್ಕನ.
ನೋಡಿ ಇಲ್ಲಿ ಸಾಗರದ ಆನಂದಪುರ ಅನ್ನುವ ಸಾಗರ ರಸ್ತೆಯಲ್ಲಿ ನೋಡಿ, ಇಲ್ಲಿ ಬಿಡ್ರೋ ಬಿಡ್ರೋ ಹೋಗ್ಬೇಕು ಅಂತ ಹೇಳ್ತಿರ್ತಾನ ಅವನು. ಇನ್ನು ಯಾವ ಮಟ್ಟಿಗೆ ಅವ್ರಿಗೆ ಗುಂಡಿಗೆ ಇರುತ್ತೆ ಅಂತೇಳಿ. ಈಗ ನೀವು ನೋಡ್ತಾ ಇದ್ದೀವಿ, ಇವತ್ತು 1 ಗಂಟೆ ಹಿಂದೆ, ಕೇವಲ 1 ಗಂಟೆ ಹಿಂದೆ ಆಗಿರುವಂತ ಘಟನೆ ಇದು.
ಏ
Republic Kannada ಸೂಪರ್ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನೋಡಿ. ಏನಕ್ಕೆ ಇದನ್ನ ತೋರಿಸ್ತಾ ಇದೀವಿ ಅಂತಂದ್ರೆ, ಇನ್ನೊಬ್ರು ಈ ರೀತಿ ಮಾಡಬಾರ್ದು, ಇನ್ನೊಬ್ರು ಈ ರೀತಿ ಮಾಡಬಾರ್ದು ಅನ್ನುವ ಎಚ್ಚರಿಕೆ.
ಕತ್ತಿ ಇಸ್ಕೊಳ್ರಿ.
ನೋಡಿ ನಿಮ್ಗೆ 2 ದೃಶ್ಯಾವಳಿ.
ಏ ಹುಷಾರ್ರಿ, ಹುಷಾರೇ ತಮ್ಮ.
ಮಾಜಿ ಗೃಹ ಸಚಿವರಾಗಿರುವಂತಹ ಆರಗ ಜ್ಞಾನೇಂದ್ರ ಅವರು ಈಗ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಆರಗ ಜ್ಞಾನೇಂದ್ರ ಅವರು ನಮಸ್ಕಾರ.
ನಮಸ್ಕಾರ, ಹೇಳಿ.
ಶಿವಮೊಗ್ಗದಲ್ಲಿ ಆಗಿರುವಂತ ಘಟನೆ ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ. ನಿನ್ನೆ ಉಡುಪಿ ಆಯ್ತು, ಇವತ್ತು ಶಿವಮೊಗ್ಗ.
ಸರಿ
ಏನಾಗ್ತಾ ಇದೆ ರಾಜ್ಯದಲ್ಲಿ? ಭಯನೇ ಇಲ್ವಾ?
ಸರ್, ನಿನ್ನೆ ನಾನು ಮೀಡಿಯಾದವರ ಎದುರುಗಡೆ ಮಾತಾಡ್ತಾ ಇದ್ದೆ.
ಹ್ಮ್
ಸಂಪೂರ್ಣ ಕುಸ್ತೋಗಿದೆ ಇವರ ಸಿದ್ದರಾಮಯ್ಯನವರ ಉಡಾಫೆ ಹೇಳಿಕೆಗಳು. ನಮ್ಮ ಹೋಮ್ ಮಿನಿಸ್ಟರ್ ಒಂದು ರೀತಿಯಿಂದ ಬೇಕೋ ಬೇಡ ಅನ್ನೋ ಹಾಗೆ ಅವರು ಕೆಲಸ ಮಾಡುವಂಥ ರೀತಿ, ಇವೆಲ್ಲವೂ ಕೂಡ ಒಂದು ಕೆಟ್ಟ ಮೆಸೇಜನ್ನು ರೌಡಿಗಳಿಗೆ, ಸಮಾಜ ವಿದ್ರೋಹಿ ಎಲಿಮೆಂಟ್ಸ್ಗಳಿಗೆ ಕೆಟ್ಟ ಮೆಸೇಜನ್ನು ಕೊಡುವಂಥ ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇದೆ.
ಹ್ಮ್
ಹಾಗಾಗಿ ಯಾರಿಗೂ ಏನು ಭಯಾನೂ ಇಲ್ಲ ಈ ಸರ್ಕಾರದ ಬಗ್ಗೆ, ಮರ್ಯಾದೆನೂ ಇಲ್ಲ.
ಹ್ಮ್
ಪೊಲೀಸ್ ಇಡೀ ಮೊರಲಿಟಿನೇ ಹಾಳಾಗಿದೆ.
ಹ್ಮ್
ಅಪರಾಧಿಗಳನ್ನ ಬಗ್ಗೆ ಹೇಳಿದ್ರೆ ಕಂಪ್ಲೇಂಟೇ ರಿಸೀವ್ ಮಾಡ್ಕೊಳ್ಳೋದಿಲ್ಲ ಪೊಲೀಸ್ ಠಾಣೆಗಳಲ್ಲಿ.
ಹ್ಮ್.
ಮೊನ್ನೆ ಶಿವಮೊಗ್ಗದ